ತಾಲೂಕು ಕನ್ನಡ ಜನಪದ ಪರಿಷತ್ ಮಹಿಳಾ ಅಧ್ಯಕ್ಷರಾಗಿ ಚೈತ್ರ ಗೌಡ ಪದಗ್ರಹಣ. ನಗರದ ಕೆಂಪನಹಳ್ಳಿಯ ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆ ಸಮೀಪದ ಕನ್ನಡ ಭವನದಲ್ಲಿ ತಾಲೂಕು ಕನ್ನಡ ಜಾನಪದ ಪರಿಷತ್ ಮಹಿಳಾ ಘಟಕ ಪದಗ್ರಹಣ ಹಾಗೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಜಾನಪದ ಪರಿಷತ್ ರಾಜ್ಯಾಧ್ಯಕ್ಷ ಡಾಕ್ಟರ್ ಜಾನಪದ ಎಸ್ ಬಾಲಾಜಿ ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು.
ಇಡೀ ರಾಜ್ಯಾದ್ಯಂತ ಕನ್ನಡ ಜಾನಪದ ಪರಿಷತ್ತಿನ ಪದಾಧಿಕಾರಿಗಳು ಅತ್ಯಂತ ಲವಲವಿಕೆಯಿಂದ, ಅಷ್ಟೇ ಆಸ್ಥೆಯಿಂದ ಜನಪದ ಸಂಸ್ಕೃತಿಯನ್ನು ಉಳಿಸುವ ನಿಟ್ಟಿನಲ್ಲಿ ಪ್ರತಿ ಜಿಲ್ಲೆ, ತಾಲೂಕಿನಲ್ಲಿ ಘಟಕಗಳನ್ನು ಆರಂಭ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಮಹಿಳಾ ಘಟಕಗಳು ಕೂಡ ಕೆಲಸ ಮಾಡುವ ನಿಟ್ಟಿನಲ್ಲಿ ಅಧ್ಯಕ್ಷರು ತಮ್ಮ.
ನಂತರ ಮಾತನಾಡಿದ ಅವರು, ಜಾತ್ಯತೀತ ಹಾಗೂ ಧರ್ಮಾತೀತವಾದ ಜಾನಪದ ಸೊಗಡಿಗೆ ಎಂದೂ ಸಾವಿಲ್ಲ. ನಿರಂತರ ಬದಲಾವಣೆಯತ್ತ ಹೆಜ್ಜೆ ಹಾಕುವ ಜಾನಪದ ಶಕ್ತಿ ಪ್ರಪಂಚದ ಎಲ್ಲಾ ಧರ್ಮದಲ್ಲಿ ಭಿನ್ನವಾಗಿ ಪಸರಿಸಿದೆ. ಜನರಿಂದ ಜನರಿಗಾಗಿ ಸಾಮಾನ್ಯ ಜನರೇ ರಚಿಸಿದ ಸಾಹಿತ್ಯ ಜನಪದವಾಗಿದೆ. ಬದುಕುವ ಕಲೆಯನ್ನು ಕಲಿಸಿಕೊಡುತ್ತದೆ. ಜನಪದ ಸಂಸ್ಕೃತಿ ಉಳಿಸಿ ಬೆಳೆಸಬೇಕು ಎಂಬ ಉದ್ದೇಶದಿಂದ ರಾಜ್ಯಾದ್ಯಂತ ಪ್ರವಾಸ ಕೈಗೊಂಡು ತಾಲೂಕು ಮಹಿಳಾ ಹಾಗೂ ಯುವ ಘಟಕಗಳನ್ನು ಸ್ಥಾಪಿಸಿ ಸ್ಥಳೀಯ ಕಲಾಸಕ್ತರನ್ನು ಪ್ರೇರೇಪಿಸುತ್ತಿದೆ ಎಂದು ಹೇಳಿದರು.
ಐವತ್ತೆರಡು ನೃತ್ಯಕಲೆಗಳು, ಐವತ್ತೈದು ಪದಗಳು, ಐದು ಮಹಾಕಾವ್ಯಗಳು, ಎಪ್ಪತ್ತೆಂಟು ಖಂಡಕಾವ್ಯಗಳು ಕರ್ನಾಟಕದಲ್ಲಿ ಜಿ ಶ ಪರಮೇಶ್ವರಯ್ಯ ಕಾಲದಲ್ಲಿ ದಾಖಲಾಗಿತ್ತು. ಇಷ್ಟು ದೊಡ್ಡ ಜಾನಪದ ಪರಂಪರೆಯ ಜೊತೆಗೆ ನಮ್ಮ ಜೊತೆಗೆ ಬುಡಕಟ್ಟು ಸಂಸ್ಕೃತಿ ಸಹ ಈ ನಾಡಿನುದ್ದಕ್ಕೂ ಸಹ ಹನ್ನೆರಡು ಲಕ್ಷಕ್ಕಿಂತ ಹೆಚ್ಚು ಬುಡಕಟ್ಟು ಸಮುದಾಯದವರು ನಮ್ಮ ಜಾನಪದದ ಜೊತೆಗಿದ್ದಾರೆ. ಈ ರಾಜ್ಯದಲ್ಲಿ ಯಾರಾದರೂ ಸರ್ಕಾರಿ ಅಧಿಕಾರಿಗಳು ಅತಿ ಹೆಚ್ಚು ಜಾನಪದದ ಬಗ್ಗೆ ತಿಳ್ಕೊಂಡಿದ್ದಾರೆ ಅಂದ್ರೆ ಮಂಜುಳಾ ಮೇಡಮ್ ಅಂತ ಹೇಳಿ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ಅವರು ಜಾನಪದ ಆಳವಾದಂಥ ಅಧ್ಯಯನ, ಜಾನಪದದ ದೃಷ್ಟಿಕೋನ, ಜಾನಪದವನ್ನು ಹೇಗೆ ಮತ್ತೆ ಮರುಕಟ್ಟಬಹುದು, ಮುಂದೆ ಹೇಗೆ ಕಟ್ಬೋದು ಅನ್ನೋದ್ರ ಬಗ್ಗೆ ಅವರು ಬಹಳಷ್ಟು ವಿಚಾರ ಮತ್ತು ಅದ್ರ ಬಗ್ಗೆ ತಿಳ್ಕೊಂಡಿರ್ತಾರೆ. ಅವ್ರನ್ನೂ ಸಹ ಸ್ಮರಿಸ್ಕೊಳ್ತಾ.
ಸಮಾಜ ಸೇವಕಿ ಪಲ್ಲವಿ ರವಿ ಮಾತನಾಡಿ, ಜನಪದವನ್ನು ಯಾವುದೇ ಯೂನಿವರ್ಸಿಟಿಯಲ್ಲಿ ಕಲಿತು ಬಂದಿದ್ದಿಲ್ಲ. ಒಬ್ಬರಿಂದ ಒಬ್ಬರಿಗೆ ಹಾಡುತ್ತಾ ಕಲಿತು ಬಂದ ಜಾನಪದವನ್ನು ಉಳಿಸಿ ಬೆಳೆಸುವುದು ಇಲ್ಲಿರುವ ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ಮಾತನಾಡಿದರು.
ಯಾವ ಯೂನಿವರ್ಸಿಟಿಲಿ ಕಲೀಲಿಲ್ಲ, ಅದು ಒಬ್ರು ನೋಡಿ ಒಬ್ರನ್ನ ಕಲ್ತಿದ್ದು ಜಾನಪದ. ಆ ಜಾನಪದಕ್ಕೆ ಅದರದೇ ಆದ ಒಂದು ತೂಕ ಇದೆ. ಆ ತೂಕ ಉಳಿಬೇಕು ಅಂತಂದ್ರೆ ಇಂದಿನ ಪೀಳಿಗೆಯವರು, ಇಲ್ಲಿರೋ ವೇದಿಕೆಯಲ್ಲಿರೋ ಸುಮಾರು ಹಿರಿಯರಿದ್ದಾರೆ, ಅವ್ರಿಗೆ ಅವ್ರದ್ದೇ ಆದ ಅನುಭವನ ಮುಂದಿನ ಪೀಳಿಗೆಗೆ ಹೇಳ್ಕೊಟ್ಟು ಅದನ್ನ ಖಂಡಿತವಾಗ್ಲೂ ಉಳಿಸ್ಬೋದು ಅನ್ನೋದು ನನ್ನ ಭಾವನೆ. ಸೊ ಜಾನಪದ ಮುಂದಕ್ಕೂ ಉಳಿಲಿ ಬೆಳೀಲಿ ಅಂತ ಆಶಿಸುತ್ತಾ, ಈ ದಿನ ಚೈತ್ರ ಅವರು ಪದಗ್ರಹಣ ತಗೊಂಡಿದ್ದಾರೆ. ಅವ್ರ ಕೈಯಲ್ಲಿ ಏನು ಸಾಧ್ಯವಾಗುತ್ತೆ ಅಷ್ಟು ಒಳ್ಳೆ ಕೆಲಸ ಈ ಸಮಾಜಕ್ಕಾಗಲಿ ಅಂತ ಹೇಳ್ತಾ ನಾನು ಆಶಿಸಿದ್ದೇನೆ. ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಜಿಲ್ಲಾ ಕನ್ನಡ ಜಾನಪದ ಪರಿಷತ್ ಜಿಲ್ಲಾಧ್ಯಕ್ಷರಾದ ಓಣಿತೋಟ ರತ್ನಾಕರ್ ಅವರು ಮಾತನಾಡಿ, ಹೃದಯ ಶ್ರೀಮಂತಿಕೆ, ಕೌಟುಂಬಿಕ ಸಾಮರಸ್ಯ ಸೇರಿದಂತೆ ಬದುಕಿನ ಶ್ರೀಮಂತಿಕೆಯನ್ನು ಕಟ್ಟಿಕೊಡುವ ದೇಶದ ಮೊದಲ ಮೂಲ ಪರಂಪರೆ ಜಾನಪದ ಸಾಹಿತ್ಯ ಹಾಗೂ ಸಂಸ್ಕೃತಿ. ಹೀಗಾಗಿ ಪರಂಪರೆ ಉಳಿಸಿ ಬೆಳೆಸಿ ಅದನ್ನು ಮುಂದಿನ ಪೀಳಿಗೆಗೆ ವರ್ಗಾಯಿಸುವ ಕಾರ್ಯ ಜನಪದಾಸಕ್ತರ ಮೇಲಿದೆ ಎಂದು ತಿಳಿಸಿದರು.
ಇವತ್ತು ಪಾಶ್ಚಿಮಾತ್ಯ ಸಂಸ್ಕೃತಿಗಳಿಗೆ ಮಾರವಾಗಿ ದೃಶ್ಯ ಮಾಧ್ಯಮ, ಟಿವಿ ಮಾಧ್ಯಮ, ಮೊಬೈಲ್ ಯುಗಗಳಿಂದ ಜಾನಪದ ಸಂಸ್ಕೃತಿ ನಾಶದ ಅತ್ತ ಸಾಗ್ತಾ ಇದೆ. ಹಾಗಾಗಿ ಇದನ್ನ ಮನಗಂಡು ನಮ್ಮ ಬಾಲಾಜಿಯವರು ಎಲ್ಲ ಜಿಲ್ಲಾ, ತಾಲೂಕು ಮಟ್ಟ, ಮಹಿಳಾ ಘಟಕ ಎಲ್ಲವನ್ನೂ ಕೂಡ ಪ್ರಾರಂಭ ಮಾಡಿ ಜಾನಪದ ಕಲೆಯನ್ನು ಮುಂದಿನ ಜನಾಂಗಕ್ಕೆ ಉಳಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಆಶಾರಾಜುರವರು, ಇಂದು ಜಾನಪದ ಸಮಾಜದಲ್ಲಿ ಕಣ್ಮರೆಯಾಗುತ್ತಿದ್ದು, ಬಾಲಾಜಿಯವರ ದೂರದೃಷ್ಟಿಯಿಂದ ರಾಜ್ಯಾದ್ಯಂತ ಜಾನಪದ ಪರಿಷತ್ ಸಂಘಟಿಸುತ್ತಿದ್ದು, ಈ ಜಾನಪದ ತೇರನ್ನು ಮುಂದಿನ ಪೀಳಿಗೆಗೆ ಕರೆದೊಯ್ಯುವ ಜವಾಬ್ದಾರಿಯನ್ನು ನಾವೆಲ್ಲರೂ ವಹಿಸಿಕೊಂಡು ಮುನ್ನಡೆಯಬೇಕು ಎಂದು ಹೇಳಿದರು.
ಏನಿಲ್ಲ, ಈ ಜನಪದ ಸಂಸ್ಕೃತಿ ಮುಂದಕ್ಕೆ ಹರಡಬೇಕು. ನಾವು ಈಗ ಮನೆಯಲ್ಲಿ ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂತಾರೆ. ಆಮೇಲೆ ಎಷ್ಟೋ ಒಂದು ಕಲೆಗಳು ಇವತ್ತು ನಮ್ಮ ನಾಡಲ್ಲಿ ನಾಶ ಆಗ್ತಾ ಹೋಗ್ತಾ ಇದೆ. ನಮ್ಮ ಜನಪದ ಕಲೆಗಳು ತುಂಬಾ ಚೆನ್ನಾಗಿರ್ತಕ್ಕಂತಹ ಜನಪದ ಕಲೆ.
ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷ ರಾಜೇಗೌಡ ಮಾತನಾಡಿ, ಇಂದು ಗ್ರಾಮೀಣ ಭಾಗದಲ್ಲಿ ಮಾತ್ರ ಜಾನಪದ ಜೀವಂತವಾಗಿದ್ದು, ಸಾಹಿತ್ಯಾಸಕ್ತರು ಜಾನಪದ ವ್ಯಕ್ತಿಗಳನ್ನು ಗುರುತಿಸುವ ಕಾರ್ಯ ಮಾಡಬೇಕಿದೆ ಎಂದು ಹೇಳಿದರು.
ಏನು ಇವತ್ತೊಂದು ತೊಗಲು ಗೊಂಬೆ ಆ ಕಾರ್ಯಕ್ರಮ ನಾವೆಲ್ಲ ಆರನೇ ಕ್ಲಾಸ್ ಏಳನೇ ಕ್ಲಾಸಲ್ಲಿ ನಮ್ಮ ಊರಿಗೆ ಬರೋರು ಎತ್ತಿನ ಗಾಡಿ ಅವರೆಲ್ಲ ಬಂದಾಗ ನಾವು ಭತ್ತ ಅಕ್ಕಿ ಕೊಟ್ಟು ಆ ಹಾಡುಗಳನ್ನೆಲ್ಲ ಆ ಕಥೆ ಕೇಳ್ತಾ ಇದ್ವಿ. ಇವತ್ತು ನಿಜವಾಗ್ಲೂ ಎಲ್ಲ ಒಂದ್ ಕಡೆ ಉಳಿದಿದೆ ಅಂದ್ರೆ ಆ ಪೋಷಕರು ನಮಗೆ ಹೆಮ್ಮೆ ತಂದಿದೆ.
ತಾಲೂಕು ಅಧ್ಯಕ್ಷರಾಗಿ ಚೈತ್ರಾಗೌಡರವರಿಗೆ ಪ್ರಮಾಣ ಪತ್ರ ನೀಡುವ ಮೂಲಕ ಚಿಕ್ಕಮಗಳೂರು ತಾಲೂಕು ಘಟಕಕ್ಕೆ ಚಾಲನೆ ನೀಡಲಾಯಿತು. ಹಿರಿಯ ಗ್ರಾಮೀಣ ಕಲಾವಿದರಾದ ಜಯಮ್ಮ, ಚಂದ್ರಮ್ಮ, ಲಲಿತಮ್ಮ ಅವರನ್ನು ಸನ್ಮಾನಿಸಲಾಯಿತು. ಅಂಬಳೆ ಶ್ರೀ ರೇಣುಕಾ ಮಾತೆ ಕಲಾ ತಂಡದವರ ತೊಗಲುಗೊಂಬೆಯಾಟ ಜಾನಪದ ಕಲೆಯ ಸೊಗಡನ್ನು ಹೆಚ್ಚಿಸಿತು.
ಉಷಾ ಚಂದ್ರಶೇಖರ್ ರವರ ನಟನಂ ನಾಟ್ಯ ಸೇವಾ ಸಂಘ ವಿದ್ಯಾರ್ಥಿಗಳ ಕೋಲಾಟ ಪ್ರೇಕ್ಷಕರ ಕಣ್ಮನ ತಣಿಸಿತು. ಎಸ್ಡಿಜೆ ಕಾಲೇಜ್ ವಿದ್ಯಾರ್ಥಿಗಳ ಜನಪದ ಗೀತೆ ಕಾರ್ಯಕ್ರಮಕ್ಕೆ ಮೆರಗು ನೀಡಿತು. ಕಾರ್ಯಕ್ರಮದಲ್ಲಿ ಸಾಹಿತಿಗಳಾದ ರೇಖಾ ನಾಗರಾಜರಾವ್ ಕಲ್ಕಟ್ಟೆ, ಭೂಮಿಕಾ ಟಿವಿಯ ಅನಿಲ್ ಆನಂದ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಉಪನಿರ್ದೇಶಕರಾದ ಮಂಜುಳಾ ಹುಲ್ಲಳ್ಳಿ, ಸಾಹಿತಿ ಬಿಸಲೇಹಳ್ಳಿ ಸೋಮಶೇಖರ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಸೂರಿ ಶ್ರೀನಿವಾಸ್, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಲಕ್ಷ್ಮೀದೇವಮ್ಮ, ಜಿಲ್ಲಾ ಸಂಚಾಲಕರಾದ ವಿಜಯಕುಮಾರ್, ಕಲಾವಿದರಾದ ರೇಖಾ ಪ್ರೇಮ್ಕುಮಾರ್, ಸಮಾಜ ಸೇವಕರಾದ ವೀಣಾ ಉದಯ್ ಸಿಂಹ, ಖಜಾಂಚಿ ಸೌಮ್ಯ ವಿಜಯಕುಮಾರ್, ಜಂಟಿ ಕಾರ್ಯದರ್ಶಿ ದೇವಿಕಾ, ಸಂಘಟನಾ ಕಾರ್ಯದರ್ಶಿ ವೀಣಾ ರತ್ನಾಕರ್ ಶೆಟ್ಟಿ, ಪತ್ರಿಕಾ ಕಾರ್ಯದರ್ಶಿ ರೂಪಾ ಬಂಗಾರ್, ಸಂಚಾಲಕರಾದ ಜಯಂತಿ ಶಿವಾಜಿ ಮತ್ತಿತರರಿದ್ದರು.